ನಿಮಗೆ ಗೊತ್ತಿರೋ ಹಾಗೆ ಸಕಲೇಶ್ಪುರ ಒಂದು ಸುಂದರವಾದ ನಗರ. ಹೇಳಬೇಕು ಅಂದರೆ ಮಲೆನಾಡಿನ ಹೆಬ್ಬಾಗಿಲು. ಇಲ್ಲಿಂದಲೇ ನಮ್ಮ ಬೆಟ್ಟಗಳಿಗೆ ಹೋಗಬೇಕಾಗ್ತದೆ. ಅಷ್ಟು ಸುಂದರವಾದ ನಗರ ನಾವು ಸುಂದರವಾಗಿ ಇಡಬೇಕಾಗಿರೋದು ಸಹ ನಮ್ಮ ಕರ್ತವ್ಯ ಇದೆ. ನಮಗೆ ಅನೇಕ ದೂರುಗಳು ಬಂದಿದ್ವು. ಆ ನಿಟ್ಟಿನಲ್ಲಿ ನಾನಿವತ್ತು ನಮ್ಮ ಎಲ್ಲ ಅಧಿಕಾರಿಗಳೊಂದಿಗೆ, ನಮ್ಮ ಮುನ್ಸಿಪಾಲಿಟಿ ಅಧಿಕಾರಿಗಳು, ಸಿಬ್ಬಂದಿ, ಕಂದಾಯ ಅಧಿಕಾರಿಗಳು, ತಹಸೀಲ್ದಾರ್ ಮತ್ತು ಎಲ್ಲ ಇತರ ಇಲಾಖೆಯ ಎಲ್ಲ ಅಧಿಕಾರಿಗಳೊಂದಿಗೆ ನಾವು ಒಂದು ಪರಿಶೀಲನೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಅನೇಕ ಸಮಸ್ಯೆಗಳಿರೋದು ಕಂಡು ಬಂದಿದೆ. ನಾವು ಈ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಗತ ಮಾಡ್ತಾ ಇದ್ದೇವೆ. ಯಾಕಂದರೆ ಪ್ರತಿ ವಾರ ನಾವು ಸಕಲೇಶ್ಪುರ ಸಿಟಿ ರೌಂಡ್ಸ್ಗೆ ಬಂದಿದ್ದೇವೆ. ನಮ್ಮ ಫುಟ್ಪಾತಿಂದ ಹಿಡಿದು ರಸ್ತೆಗಳು, ಎಸ್ಪೆಷಲಿ KSRTC parking ಸಮಸ್ಯೆಗಳು, ಅನೇಕ ಸಮಸ್ಯೆಗಳು ನಮಗೆ ಇಲ್ಲಿ ಕಂಡು ಬಂದಿದೆ. ಒಂದು ಸಭೆಯನ್ನು ನಡೆಸಿ ಖಂಡಿತ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಅಂತೂ ಇದ್ದೇ ಇರುತ್ತೆ. ಅದನ್ನು ನಾವು ಕಂಡುಕೊಳ್ತೀವಿ. ಹೇಳಬೇಕು ಅಂದರೆ, ನಗರ ಸ್ವಚ್ಛವಾಗಿ ಇರಬೇಕು ಅಂತಂದರೆ ಎಲ್ಲರ ಪಾತ್ರ ಇರ್ತದೆ, ಪ್ರತಿಯೊಬ್ಬ ನಾಗರಿಕರ ಪಾತ್ರ ಇರ್ತದೆ. ನಾವು ಎಷ್ಟೇ ಕಸವನ್ನು ನಾವು ನಮ್ಮ ಪೌರ ಕಾರ್ಮಿಕರು ತೆಗಿತಾ ಹೋದ್ರೂ ಇಲ್ಲಿ ನಮಗೆ ಕಂಡು ಬಂದಿದ್ದು ಅಂದರೆ ಮತ್ತೆ ತೆಗೆದುಕೊಂಡು ಹೋಗಿ ಅಲ್ಲೇ ನಾಗರಿಕರು ಅಲ್ಲೇ ಎಸಿತಾ ಇರ್ತಾರೆ. ದಯವಿಟ್ಟು ನನ್ನಲ್ಲಿ ನಾಗರಿಕರಲ್ಲಿ ಕೋರಿಕೆ ಅಂದರೆ ಹಾಗೆ ಮಾಡಬೇಡಿ. ಯಾಕಂದರೆ ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿ ಜೊತೆಯಲ್ಲಿ ನೀವು, ಮುನ್ಸಿಪಾಲ್ಟಿ ಸಿಬ್ಬಂದಿ ಜೊತೆಯಲ್ಲಿ ನೀವು ಕೈ ಜೋಡಿಸ್ಬೇಕಾಗ್ತದೆ. ಕಸವನ್ನು ಎಲ್ಲಂದರೆ ಅಲ್ಲೇ ಎಸೆಯೋದು. ನಾನು ಇವತ್ತು KSRTC bus ಸ್ಟಾಪಲ್ಲಿ ನೋಡ್ತಾ ಇದ್ವಿ, ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಂದ್ರೆ ಅಲ್ಲೇ ಉಗಿದಿ ಗುಟಕ ಮತ್ತು ಇತರೆಯನ್ನು ಉಗಿದಿರೋದು ಕಂಡು ಬರ್ತದೆ. ದಯವಿಟ್ಟು ಹಾಗೆ ಮಾಡಬೇಡಿ. ಇದು ನಿಮ್ಮ ನಗರ, ನಮ್ಮ ನಗರ. ಹಾಗಾಗಿ ನಾವು ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ. ಇನ್ನು ಫುಟ್ಪಾತಲ್ಲಿ ಬಂದರೆ ನೋಡಿ, ಫುಟ್ಪಾತ್ ಇರೋದು.